ಭೀಮಸಮುದ್ರ ಗ್ರಾಮ ಪಂಚಾಯಿತಿ ಅವ್ಯವಹಾರ ಖಂಡಿಸಿ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಇನ್ನು ಗ್ರಾಮ ಪಂಚಾಯತ್ನ ಸದಸ್ಯರಾದ ರಮೇಶ್ ಮತ್ತು ಅಧ್ಯಕ್ಷರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ಭೀಮಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಮತ್ತು ಖಾತೆ ಬದಲಾವಣೆ ಸಂಬಂಧಿಸಿದಂತೆ ಅಕ್ರಮ ನಡೆದಿದೆ ಎಂದು ಅವರು ಆರೋಪಿಸಿದ್ದಾರೆ. ಇನ್ನು ಭೀಮಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರದ ಅಧೀನಕ್ಕೆ ಒಳಪಟ್ಟ ಸೈಟುಗಳು ಹಾಗೂ ಮೈನ್ಸ್ ಅಂಡ್ ಮಿಲ್ಲರ್ಸ್ ಕಂಪನಿಗೆ ಈ ಸ್ವತ್ತನ್ನು ಅಕ್ರಮವಾಗಿ ಹಣದ ಆಮಿಷಕ್ಕೆ ಗ್ರಾಮ ಪಂಚಾಯತ್ನ ಸೆಕ್ರೆಟರಿ ಮತ್ತು ಎಸ್ಡಿ ಅವರು ಅಕ್ರಮವಾಗಿ ಎಸಗಿದ್ದಾರೆ. ಸಂಘದ ಮಹಿಳೆಯರು ಹೊಲವನ್ನು ಖರೀದಿ ಮಾಡಿ ಗ್ರಾಮ ಪಂಚಾಯತ್ಗೆ ವರ್ಗಾವಣೆ ಮಾಡಿ ಅದರಲ್ಲಿ ಗ್ರಾಮ ಪಂಚಾಯತಿಗೆ 4 ಸೈಟುಗಳನ್ನು ಬಿಟ್ಟು ಆ ಸೈಟುಗಳನ್ನು ಗ್ರಾಮ ಪಂಚಾಯತಿಗೆ ಸೇರಿದ, ಇದಕ್ಕೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿ ಮಾಡಿ ಈ ಸ್ವತ್ತುಗಳು ಸೃಷ್ಟಿ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಈಗಾಗಲೇ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಇಲಾಖೆ ಗಮನಕ್ಕೆ ಸಹ ತಂದಿದ್ದು ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ಜಿಲ್ಲಾಡಳಿತ ಅಥವಾ ಸರ್ಕಾರ ಈ ಬಗ್ಗೆ ಗಮನಹರಿಸುವಂತೆ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹ ಮಾಡಿದ್ದಾರೆ.
ಇದು ರಸೀದಿ ಹಾಕ್ತಾರೆ ಸರ್. ಏ ಇಲ್ಲ, ನಾನು ರಸೀದಿ ಹಾಕ್ತಿದ್ದೀನಿ, ಇದು ಲಂಚ ಅಲ್ಲ, ಇದು ನಾನು ರಸೀದಿ ಅಂತ ಹಾಕ್ತಾರೆ ಸರ್. ಅವರೇ ಒಪ್ಕೊಂಡ್ರೆ ಸರ್. ಹಿಂಗೆಲ್ಲ ತುಂಬ ಹಗರಣ ಆಗಿದೆ ಸರ್ ಪಂಚಾಯತಿದು. ಇದನ್ನು ಒಳ್ಳೆ ಯಾರನ್ನ ಒಂದು ಉನ್ನತ ಅಧಿಕಾರಿಗಳನ್ನ ಮಟ್ಟದ ತನಿಖೆ ಮಾಡಿಕೊಟ್ಟು ನಮ್ಮ ಪಂಚಾಯತಿನ ಸಾರ್ವಜನಿಕ ಆಸ್ತಿನ ಮತ್ತು ಬಡವರು ಬಗ್ಗರನ್ನ ಲಂಚ ಈ ಈರ್ತರನ್ನ ದಯವಿಟ್ಟು ನಮಗೆ ರಕ್ಷಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ ಸರ್.
ಅಧಿಕಾರಿಗಳು ನಾಟಕ ಕೊಡ್ತಾರೆ.
ಈ ಥರ ಹಕ್ಕುಪತ್ರಗಳು ಸೃಷ್ಟಿ ಮಾಡ್ಕೊಂಡ್ರೆ ಇವರು ಸೆಕ್ರೆಟ್ರಿ ಇವರು. ಏನಾಗಿದೆ ಅಂದರೆ, ಒಂದು ಈ ಸೊತ್ತು ತೆಗಿಬೇಕಂದ್ರೆ ಗ್ರಾಮ ಠಾಣ ಒಳಗಿದ್ದರೆ ಈ ಸೊತ್ತು ಕೊಡ್ಬೋದು, ಗ್ರಾಮ ಠಾಣ ಒಳಗಿಲ್ಲ ಅಂತೇಳಿ ಮೋಜಿನಿ ಕಟ್ಟಿಸಿ ಸರ್ಕಾರದ ರೂಲ್ಸ್ ಪ್ರಕಾರ ಮಾಡೋ ರೂಲ್ಸ್ ಇದೆ ಸರ್. ಆ ಮೋಜಿನಿ ಗ್ರಾಮ ಠಾಣ ಒಳಗಿಲ್ಲ ಅಂತೇಳಿ ಸರ್ವೇರ್ ಕೊಡಲ್ಲ ಅಂತೇಳಿ ಹಕ್ಕುಪತ್ರಗಳನ್ನ ಯಾರು ಈ ಸೊತ್ತಿಗೆ ಬರ್ತಾರೋ ಅವ್ರನ್ನ ಹಕ್ಕುಪತ್ರಗಳನ್ನ ಇವರೇ ಒಂದು ಹಿಂಗೆ ಬರ್ಕೊಂತಿರ್ತಾರೆ. ಹಿಂಗೆ ಖಾಲಿ ಇದೆ ಸರ್, ಇದು ಖಾಲಿ ಇದೆ ಮತ್ತು ಬರ್ದಿರೋದು ನಿಮ್ಗೆ ಕೊಡ್ತಿದ್ದೀನಿ ದಾಖಲಾತಿನ. ಹಿಂಗೆ ಬರ್ಕೊಂಡು 2003ನೇ ಇಸ್ವಿ ಅಧ್ಯಕ್ಷರು ಸೆಕ್ರೆಟ್ರಿ ಇರೋದನ್ನು ಸೈನು ಇಲ್ಲಿ ಮರ್ಜ್ ಮಾಡ್ತಾರೆ ಸರ್. ಮರ್ಜ್ ಮಾಡಿ ಸುಮಾರು ಒಂದು 500ರಿಂದ 600 ಈ ಸೊತ್ತು ತೆಗೆದಿದ್ದಾರೆ. ಇದು ಹಕ್ಕುಪತ್ರದಿಂದ ನಾವು ಈ ಸೊತ್ತು ಕೊಟ್ಟಿದ್ದೀವಿ ಅಂತ.
ಎಷ್ಟೆಷ್ಟು ಯಾವ ಥರ?
ಏನು ಸರ್?
ಯಾವ ಥರ ತೆಗ್ದಿದ್ದಾರೆ?
ಈ ಸೊತ್ತುಗಳನ್ನ ಏನು 2003ನೇ ಇಸ್ವಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಇವ್ರ ಸೈಟಿಗೆ ಅಂತೇಳಿ ಸೃಷ್ಟಿ ಮಾಡಿ ಈ ಸೊತ್ತುಗಳು ತೆಗ್ದಾರೆ. 500ರಿಂದ ಒಂದು 600 ಈ ಸೊತ್ತು ತೆಗ್ದಾರೆ. ಅದು ತನಿಖೆ ಮಾಡಿರಿ ಅಂತ ಕೊಟ್ಟರು EO sir ಆಗಲಿ ಯಾರೇ ಆಗಲಿ ಇದಕ್ಕೂ ಆಗಲಿ ತನಿಖೆ ಮಾಡಿಲ್ಲ. ಇವು ಹಕ್ಕುಪತ್ರ ನಕಲಿ ಸಿಕ್ಕಿದ್ದಾವೆ. ಮತ್ತು ಇವು ಹಕ್ಕುಪತ್ರ ನಕಲಿ ಸೈನ್ ಮಾಡಿ 5 CA ಸೈಟ್ನ ಈಗ ಆಲ್ರೆಡಿ ಈಗ ಮಾಡಿಕೊಟ್ಟಿದ್ದಾರೆ ಸರ್. ಯಾರಿಗೆ ಮಾಡಿಕೊಟ್ಟಿದ್ದಾರೆ ಅಂದರೆ ಹಕ್ಕುಪತ್ರ ಕೊಡ್ತಾರಲ್ಲ ಅವರಿಗೆ, ಆ ಒಂದು ಹೆಣ್ಮಗು, ಮೂವರು ಹೆಣ್ಮಗು ಹಕ್ಕುಪತ್ರ ಮಾಡಿ CA ಸೈಟ್ನ ಮಾಡಿಕೊಟ್ಟಿದ್ದಾರೆ ಇತ್ತೀಚೆಗೆ. ಅದು ಹಕ್ಕುಪತ್ರ ಯಾವಾಗ ಕೊಟ್ಟಿದ್ದಾರೆ ಅಂತ ಮಾಡಿದ್ದಾರೆ, 2003ನೇ ಇಸ್ವಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಮಾಡಿದ್ದಾರೆ. 2003ನೇ ಇಸ್ವಿಗೆ ಅವು ಆಧಾರ್ ಕಾರ್ಡ್ ಕೊಟ್ಟಿರೋದು ಅವು ಹೆಣ್ಮಗು ವಯಸ್ಸು ನೋಡಿದರೆ 2003ನೇ ಇಸ್ವಿಗೆ ಆ ಹೆಣ್ಮಗು 5 ವರ್ಷದ ಮಗು ನಿನ್ನ ಅದು ಆ ಮಗುಗೂ ಇವರು ಕೊಟ್ಟಿದ್ದಾರೆ. ಅಂದರೆ ಇವರು ಎಷ್ಟು ಇವರು ಮನಸ್ಥಿತಿ ಇದೆ ಅಂದರೆ, ಒಂದು ಈ ಸೊತ್ತು ಕೊಡ್ಬೇಕಾದ್ರೆ ಅವ್ರ ಡೇಟ್ ಏನು, ಅವ್ರದ್ದು ಇದೇನು ಅಂತ ನೋಡೋಕ್ಕೂ ಆಗಲ್ದಂಗೆ ಇವ್ರು ಸೆಕ್ರೆಟ್ರಿ, SDA ರೇಖಾ ಅವರು ಹಂಗೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಕೊಡ್ತೀನಿ ಸರ್ ನಿಮಗೆ. ಅದನ್ನ 5 ಈ ಸೊತ್ತು ಮಾಡಿದರೆ ದಯವಿಟ್ಟು ಅದನ್ನು ಸರ್ಕಾರದ ಆಸ್ತಿ. ಈಗ ಇದು ಅಂಬೇಡ್ಕರ್ ಭವನಕ್ಕೆ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಅದನ್ನು ನಿರ್ಮಿತಿ ಕೇಂದ್ರ ಕಟ್ತಿದ್ದಾರೆ, ಅದು ಸರ್ಕಾರದ ಆಸ್ತಿ. ನಾವು ಎಲ್ಲ CA ಸೈಟ್ಗಳನ್ನ ಇವ್ರು ಹಿಂಗೆ ಮಾಡ್ಕೊಂತ ಹೋದರೆ ಸರ್ಕಾರಕ್ಕೆ ಮುಂದೆ ನಮ್ಮೂರು ಬೆಳೀತಾ ಹೋಗ್ತೈತೆ. ದೊಡ್ಡೂರು, ದೇವಸ್ಥಾನ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಅಂಗನವಾಡಿಗೆ ಬಿಟ್ಟಂಥ ಸೈಟ್ಗಳನ್ನ ಇವರು ಯಾರೋ ಸಾರ್ವಜನಿಕರಿಗೆ ಒಂದು ಆಮಿಷಕ್ಕೆ ಒಳಗಾಗಿ ಹಿಂಗೆ ಮಾಡಿಕೊಟ್ರೆ ಸರ್ಕಾರದ ಆಸ್ತಿ ಅನ್ಯಾಯ ಆಗ್ತಿದೆ ಸರ್. ಇದು ದಯವಿಟ್ಟು ನಾವು CSಗೆ 3 ಬಾರಿ ಈ ಲೆಟ್ರ್ ಕೊಟ್ಟರು ಕ್ರಮ ತಗೊಂಡಿಲ್ಲ, ಮತ್ತು ಈ ಹೊತ್ತಿಗೆ 7-8 ಸರಿ ಹೋದ್ರೂ ಕ್ರಮ ತಗೊಂಡಿಲ್ಲ. ಮತ್ತು 7 ತಿಂಗಳಾಯ್ತು PDO, secretary, SDA ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಆದ್ರೂ ಇದುವರೆಗಾಯ್ತು ನಮಗೆ ಪಂಚಾಯತಿಗೆ ಇದುವರೆಗಾಯ್ತು ಒಬ್ಬರನ್ನ ಹಾಕಿ ಕೊಟ್ಟಿಲ್ಲ. ಇದರಿಂದ ಭಾಳ ತೊಂದರೆ ಆಗ್ತಿದೆ. ಮತ್ತು.